ನಮಸ್ಕಾರ. ಕೆಲವೊಂದು ಸಂದರ್ಭದಲ್ಲಿ ನಾವು ವಾದ ಮಾಡುವುದನ್ನು ನಿಲ್ಲಿಸಬೇಕು. ಅದರಿಂದ ನಮ್ಮ ಸಮಯ ವ್ಯರ್ಥ, ನಮ್ಮ ಶಕ್ತಿ ವ್ಯರ್ಥ ಮತ್ತು ನಮ್ಮ ಘನತೆ ಗೌರವವನ್ನು ಕೂಡ ಕಡಿಮೆ ಆಗ್ತದೆ. ಆ ಸಂದರ್ಭದಲ್ಲಿ ವಾದ ಮುಂದುವರಿಸಿದರೆ ಅಲ್ಲಿಗೆ ನಿಂದಿರಿಸಿ ನಾವು ಮೌನವಾಗೋದು ಒಳ್ಳೆಯದು. ಯಾಕಂದರೆ ವಾದದಿಂದ ಏನೂ ಸಾಧಿಸೋಕ್ಕೆ ಸಾಧ್ಯ ಇಲ್ಲ, ವಾದಿಸುವುದರಿಂದ ಸಾಧನೆ ಸಾಧ್ಯ ಆಗಲ್ಲ. ಇಲ್ಲಿ ಈ ಜಗತ್ತಿನಾಗ ಹೆಂಗಾಗದಂದ್ರೆ ಎಷ್ಟೋ ವಿಚಾರಗಳನ್ನು ನಾವು ಅರ್ಧಂಬರ್ಧ ತಿಳ್ಕೊಂಡು ಪರಿಪೂರ್ಣ ಪರಿಚಯ ನಮ್ಗೆ ಇಲ್ಲವೇ ಇಲ್ಲ. ಆದರೆ ಪರಿಪೂರ್ಣ ತಿಳ್ಕೊಂಡಂತೆ ನಾವು ವರ್ತಿಸ್ತಿರ್ತೀವಿ, ಅಲ್ಲೇ ಸಮಸ್ಯೆ ಆಗೋದು. ನಮ್ಗೆ ಭಾಳಷ್ಟು ಗೊತ್ತಿರಲ್ಲ, ಗೊತ್ತಾದ ಮಂದಿ ತೋರಿಸ್ಕೊತೀವಿ, ತಪ್ಪು ಬಿಡ್ತದೆ ಅದು ಕೆಲಸ. ನಮ್ಮದಲ್ಲಿ ವಾದ ವಿವಾದಗಳು ಶುರುವಾಗ್ತವೆ. ವಾದದಿಂದ ಹೋಗಿ ವಿವಾದಕ್ಕೆ ಹೋಗ್ತದೆ. ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಅರ್ಧಂಬರ್ಧ ಗೊತ್ತಿರ್ತದೆ, ನಾವು ಆದ್ರೆ ಬಿಡ ಒಪ್ಕೋಗ್ತಾ ಇರಲ್ಲ. ನಾವು ಸುಮ್ಮನೆ ವಿತಂಡ ವಾದ ಮಾಡ್ತಿರ್ತೀವಿ. ಆದ್ರೆ ಮನಸ್ಸಿಗೆ ಮತ್ತು ಮತ್ತೊಬ್ಬರಿಗೆ ಗೊತ್ತಾಗ್ತಿರ್ತದೆ, ಸುಮ್ಮನೆ ಎದುರಾಗ್ತೇನಲ್ಪ ಇವ ಅಂತೇಳಿ. ಸತ್ಯ ಅದು ಹಿಂಗಾದ ಅನ್ನೋದು ಗೊತ್ತಿರ್ತದೆ, ಕೇಳೋರಿಗೂ ಗೊತ್ತಿರ್ತದೆ, ನಮ್ಮ ಒಳಗಿನ ಆತ್ಮಕ್ಕೂ ಗೊತ್ತಿರ್ತದೆ, ಎದುರಿದ್ದವ್ರಿಗೂ ಗೊತ್ತಿರ್ತದೆ. ಆದರೂ ನಾವು ಅದು ಒಪ್ಕೊಂತಿರಲ್ಲ. ಹಾಗಾಗಿ ವಾದ ಹೋಗಿ ವಿವಾದಕ್ಕೆ ಶುರುವಾಗ್ತದೆ. ಒಂದು ಇಂಥ ಸಂದರ್ಭದಲ್ಲಿ ನಾವೇನು ಮಕ್ ಮಾಡಬೇಕು ಅಂದರೆ, ನಮ್ಮ ಎದುರಿರ್ತಕ್ಕಂಥ ವ್ಯಕ್ತಿ ಸುಮ್ಮನೆ ವಿತರಣೆ ಮಾಡ್ತಾ ಇದ್ದಾನ ಅಂತ ಗೊತ್ತಾಯಿತು ಅಂದರೆ ಆ ಸಂದರ್ಭದಲ್ಲಿ ನಾವು ಮೌನವಾಗಿ ಹಿಂದಕ್ಕೆ ಸರಿಬೇಕು. ಅದು ಸೋಲಲ್ಲಿ ಏನಲ್ಲಿ ಬೇಕಾದಲ್ಲಿ ಅದು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಹಿಂದಕ್ಕೆ ಸರಿದ್ಬಿಡ್ಬೇಕು. ಯಾಕಂದ್ರೆ ಅಲ್ಲಿ ನಿಮ್ಮ ಮಾತುಗಳಿಗೆ ಸ್ವೀಕಾರ ಮಾಡುವಂಥ ಮನೋಭಾವನೆ ಇಲ್ಲ ಅಂದ್ರೆ ಅದು ನೀವು ವಾದ ಮಾಡ್ಯಾರಿ ಏನು ಉಪಯೋಗ, ಕೇಳ್ಯಾರಿ ಏನು ಉಪಯೋಗ? ಹೆಂಗಾಗ್ತದೆ ಅಂದ್ರೆ, ಇದು ಮೂರ್ಖರೊಂದಿಗೆ ನಾವು ವಾದ ಮಾಡಕತ್ತೇವಂದ್ರೆ ನಮ್ಮ ಕೆನ್ನೆ ಮೇಲೆ ಕುಳಿತಂಥ ಸೊಳ್ಳೆಗೆ ನಾವೇ ಹೊಡೆದಂಗೆ ಆಗ್ತದೆ. ಆ ಸೊಳ್ಳೆ ಸತ್ರು ಸರಿ ಸಾಯಲಿಲ್ಲ ಸರಿ, ನಮ್ಮಿಂದ ನಮಗೆ ಏಟು ಬಿದ್ದಿರ್ತದೆ. ಹಂಗೆ ಮೂರ್ಖರೊಂದಿಗೆ ವಾದ ಮಾಡೋದ್ರಿಂದ ನಮಗೆ ನಷ್ಟ ಆಗ್ತದೆ ಹೊರತು ಅವ್ರಿಗೆ ಎದುರಿದ್ದವ್ರಿಗೆ ನಷ್ಟ ಆಗ್ತದೋ ಬಿಡ್ತದೋ ಅದು.
ಎರಡನೇ ಮಾತು. ಯಾಕಂದ್ರೆ ಅವರು ಮೊದಲೇ ಮೂರ್ಖ ಇರ್ತಾರೆ. ಹಂಗಂತೇಳಿ ಎಲ್ಲರನ್ನ ಮೂರ್ಖ ಅಂತೇಳಿ ನಮ್ಮ ಮಾತುಗಳನ್ನು ಸ್ವೀಕರಿಸದೇ ಇರ್ತಕ್ಕಂಥವ್ರನ್ನ ಮೂರ್ಖ ಅಂತ ತೀರ್ಮಾನಿಸೋದು ಕೂಡ ಭಾಳ ತಪ್ಪು. ನಮಗೆ ಎಷ್ಟು ಗೊತ್ತದೋ ಗೊತ್ತಿಲ್ಲ, ಅವ್ರು ಹೇಳೋದನ್ನೂ ಸರಿ ಇರ್ಬೋದು ಕೆಲವೊಂದು ಸಂದರ್ಭದಾಗ. ನಾವು ಅವಾಗ ಮೂರ್ಖರಾಗಿರ್ತೀವಿ ಅವ್ರ ದೃಷ್ಟಿಯಲ್ಲಿ, ಹಂಗನ ಆಗ್ತಿರ್ತದೆ. ಅದಕ್ಕೆ ಸ್ವಲ್ಪ ವಿಚಾರ ಮಾಡಿ. ಮುಕ್ತ ಮನಸ್ಸುಗಳಿದ್ದಲ್ಲಿ ವಾದ ಚರ್ಚೆಗಳು ನಡೀತಾವೆ, ಮಾಡಬೇಕು. ಅದರಿಂದ ನಮ್ಮ ಜ್ಞಾನವೂ ಹೆಚ್ಚಾಗ್ತದೆ. ಅವ್ರ ನಮಗೆ ತಿಳಿಲಾರ್ದು ಅವ್ರಲಿಂದ ನಾವು ತಿಳ್ಕೊತೀವಿ, ಅವ್ರಿಗೆ ತಿಳಿಲಾರ್ದು ನಮ್ಮಿಂದ ಅವ್ರು ತಿಳ್ಕೊತಾರೆ. ಇದು ಇದರಿಂದ ಲಾಭ ಆಗ್ತದೆ. ಯಾವಾಗ ಸಮಾನ ಮನಸ್ಸುಗಳು ಮನಸ್ಸುಗಳು ಇದ್ದಾಗ. ಸಮಾನ ಇದ್ದಿದ್ದಿಲ್ಲ, ಅಸಮಾನ ಇತ್ತು ಅಂದ್ರೆ ಮೊದಲೇ ತೀರ್ಮಾನ ಮಾಡಿದರು. ಈಗ ಎದುರಿಗಿರ್ತಕ್ಕಂಥ ವ್ಯಕ್ತಿ ನಾನು ತಪ್ಪು ಹೇಳ್ತಾನ ಅಂತೇಳಿ ತೀರ್ಮಾನ ಮಾಡಿಬಿಟ್ಟಿದ್ರು ಅಂದ್ರೆ ಅವ್ರು ಬೇಕಾದಷ್ಟು ಸರಿ ಹೇಳಲ್ಲ, ಅವ್ರು ತಪ್ಪು ಹೇಳ್ತಾರಂತ ಇವರು ವಾದಿಸೋರು. ಅದಕ್ಕೆ ಅಂಥ ಸಂದರ್ಭದಲ್ಲಿ ನಮ್ಮ ಕೆನ್ನೆಗೆ ನಾವು ಹೊಡ್ಕೋದು ಬೇಡ. ಅದು ಸೊಳ್ಳೆ, ಅದು ಸುಮ್ಮ ಓಡಿಸಿದ್ರೆ ಸಾಕತ್ತದ, ಇಲ್ಲಾಂದ್ರೆ ಕೆನ್ನೆ ಮೇಲೆ ಏಟು ನಮ್ಮಿಂದ ನಮಗೆ ಬರ್ತದೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ವಾದಗಳಿಂದ ಏನಾಗ್ತದೆ ಅಂದ್ರೆ ಸಮಯ ಹಾಳಾಗ್ತದೆ, ಶಕ್ತಿ ಹಾಳಾಗ್ತದೆ, ಮತ್ತು ಸಂಬಂಧಗಳು ಹಾಳಾಗ್ತದೆ, ವಿವಾದಗಳು ಉಂಟಾಗ್ತಾವ. ಅಂಥ ವಿವಾದಗಳಿಂದ ವಿಕೋಪಗಳು ಉಂಟಾಗ್ತಾವ. ಅವು ಯಾವುವು ಆಗೋದು ಬೇಡ. ಅಂದ್ರೆ ಒಂಚೂರು ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಬಿಡ್ಬೇಕು, ಒಂಚೂರು ಒಂದು ಹೆಜ್ಜೆ ಹಿಂದಕ್ಕೆ ಇಡಬೇಕು. ಇಟ್ಟೇವಂದ್ರೆ ಅವರು ಸುಮ್ಮನೆ ಹೋಗಿಬಿಡ್ತಾರೆ. ಆದ್ರೆ ಇತರರಿಗೆ ಗೊತ್ತಿರ್ತದೆ ಅದು, ನಾವು ಹೆಜ್ಜೆ ಹಿಂದಕ್ಕೆ ಇಟ್ಟಿದ್ದು ಗೊತ್ತಿರ್ತದೆ, ಮಾತಾಡಿದ್ದು ಗೊತ್ತಿರ್ತದೆ, ನೋಡ್ತಿರ್ತಾರೆ, ಗಮನಿಸ್ತಿರ್ತಾರೆ, ನಿರ್ಧಾರ ಮಾಡ್ತಾರೆ. ಹಂಗಂತೇಳಿ ನಮ್ಮ ಗೌರವ ಏನು ಕಡಿಮೆ ಆಗಲ್ಲ. ನಾವು ಹೆಜ್ಜೆ ಹಿಂದಕ್ಕೆ ಇಟ್ಟಿವಂದ್ರೆ ಗೌರವ ಕಡಿಮೆ ಆಗಲ್ಲ. ಆ ಆ ತಪ್ಪು ತಿಳುವಳಿಕೆ ನಮ್ಮಲ್ಲಿ ಬರಬಾರ್ದು. ನಾವು ಸ್ವಲ್ಪ ಈ ಸದ್ ಮೂರ್ಖರೊಂದಿಗೆ ವಾದ ಮಾಡುವಂಥ ಸಂದರ್ಭದಲ್ಲಿ ನಾವು ಬಿಟ್ಟೇವು ಅಂದ್ರೆ ನಮ್ಮ ಗೌರವ ಕಡಿಮೆ ಆಗ್ತದೆ ಅಂತೇಳಿ ತಿಳ್ಕೊಂಡೇವು ಅಂದ್ರೆ ನಾವು ಮೂರ್ಖರಾಗ್ತೀವಿ ಅವಾಗ. ಹಿಂದಕ್ಕೆ ಸರೀರಿ. ಸೋಲು ಸೋಲು ಅದು ಸೋಲಲ್ಲ, ಅದು ಬುದ್ಧಿವಂತರೊಂದಿಗಿನ ಸೋಲು ಸೋಲು, ಬುದ್ಧಿವಂತರೊಂದಿಗಿನ ಗೆಲುವು ಅದು ವಿಜಯಮಾಲೆ ಅದು ನಮಗೆ. ಅದಕ್ಕೊಂದು ಬೆಲೆನೇ ಬೇರೆ. ಮೂರ್ಖರೊಂದಿಗೆ ಗೆದ್ರೂ ಅದು ಉಪಯೋಗ ಇಲ್ಲ. ಅದು ಸೋಲೇ ಅದು. ಅದಕ್ಕೆ ಅಂಥ ಸಂದರ್ಭ ಬಂತು ಅಂದ್ರೆ, ವಾದ ವಾದಿಸುವ ಸಂದರ್ಭದಲ್ಲಿ ಅಂಥದ್ದು ಬಂತು ಅಂದ್ರೆ ಆದಷ್ಟು ಮೌನದಿಂದ ಹಿಂದಕ್ಕೆ ಸರಿಯೋದು ಒಳ್ಳೆಯದು. ಇಲ್ಲ ಪ್ರತಿಕ್ರಿಯೆ ನೀಡೋದು ಬೇಡ, ವಾದಗಳನ್ನು ಆರಂಭ ಮಾಡೋಕ್ಕೆ ಬಿಡೋದು ಬೇಡ. ಅವ್ರು ಬಂದು ನಮಗೆ ಪ್ರೇರಣೆ ನೀಡ್ತಿರ್ತಾರೆ, ಪ್ರತಿಕ್ರಿಯೆ ನೀಡೋದು ಬೇಡ. ಇಲ್ಲಾಂದ್ರೆ ನಮ್ಮ ಕೆನ್ನೆಗೆ ನಮಗೆ ಏಟು ಬೀಳ್ತದೆ, ನಮ್ಮಿಂದ ನಮ್ಮ ಕೆನ್ನೆಗೆ ಏಟು ಬೀಳ್ತದೆ. ಅದು ಆಗಬಾರ್ದು ಅದು. ಧನ್ಯವಾದಗಳು.